ಕರ್ನಾಟಕ ರತ್ನ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಪ್ರಯುಕ್ತ ಕುಷ್ಟಗಿ ಪಟ್ಟಣದ ಇನ್ನರ್ ವ್ಹೀಲ್ ಕ್ಲಬ್ ಸದಸ್ಯರು ನಾಲ್ವರು ಹಿರಿಯ ಬಡ ಜೀವಿಗಳಿಗೆ ಬುಧವಾರ ಕಣ್ಣಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದಾರೆ. ಪಟ್ಟಣದ ಖಾಸಗಿ ಕಣ್ಣಿನ ಆಸ್ಪತ್ರೆಯಲ್ಲಿ ಇನ್ನರ್ wheel club Raghavendra charitable trust Ilkal ಇವರ ಸಹಯೋಗದಲ್ಲಿ ನಡೆದ ಪುಣ್ಯಸ್ಮರಣೆ ಸರಳ ಕಾರ್ಯಕ್ರಮದಲ್ಲಿ ಇಳಕಲ್ ನಗರದ ಆಶಾದೀಪ ವೃದ್ಧಾಶ್ರಮದ ಇಬ್ಬರು ಹಿರಿಯ ಜೀವಿಗಳು ಹಾಗೂ ಕುಷ್ಟಗಿ ಪಟ್ಟಣದ ಇಬ್ಬರು ಅಸಹಾಯಕ ಹಿರಿಯ ಜೀವಿಗಳು ನೇತ್ರ ತಜ್ಞ ಡಾಕ್ಟರ್ ಸುಶೀಲ್ ಕಾಖಂಡಕಿ ಅವರಿಂದ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಇನ್ನರ್ ವೀಲ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷೆ ವಂದನಾ ಗೋಗಿ ಅವರು ಶಸ್ತ್ರಚಿಕಿತ್ಸೆ ವೆಚ್ಚವನ್ನು ಭರಿಸಿ ಸಾರ್ಥಕತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಗಿರಿಜಾ ಮಾಲಿ ಪಾಟೀಲ್, ಕಾರ್ಯದರ್ಶಿ ಶಾರದಾ ಶೆಟ್ಟರ್, ನಿಕಟಪೂರ್ವ ಅಧ್ಯಕ್ಷೆ ವಂದನಾ ಗೋಗಿ, ಉಪಾಧ್ಯಕ್ಷೆ ಶಾರದಾ ಶೆಟ್ಟರ್, ಐಎಸ್ಒ ಗೌರಮ್ಮ ಕುಡುತಿನಿ, ಕಾರ್ಯದರ್ಶಿ ಕಾವೇರಿ ಕುಂದರ್ಗಿ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನರ್ ವೀಲ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷೆ ವಂದನಾ ಗೋಗಿ ಅವರು ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುಣ್ಯಸ್ಮರಣೆಯಂದು ಮಾಡಿದ ಈ ಮಹತ್ ಕಾರ್ಯವನ್ನು ಸ್ಥಳೀಯ ಡಾಕ್ಟರ್ ರಾಜ್ಕುಮಾರ್ ದೊಡ್ಡಮನಿ ಅಭಿಮಾನಿ ಬಳಗದ ಮುತ್ತಣ್ಣ ಬಸ್ಲಾಪುರ್ ಅವರು ವರನಟ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರಿ ಪೂರ್ಣಿಮಾ ರಾಜ್ಕುಮಾರ್ ಅವರ ಗಮನಕ್ಕೆ ತಂದಿದ್ದಾರೆ. ಇನ್ನರ್ ವೀಲ್ ಕ್ಲಬ್ ಸದಸ್ಯರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿರುವ ಪೂರ್ಣಿಮಾ ಅವರು ತಮ್ಮ ಕುಟುಂಬಕ್ಕೆ ಅಭಿಮಾನಿಗಳ ಆಶೀರ್ವಾದ ಬಯಸಿ ಧನ್ಯವಾದಗಳನ್ನು ತಿಳಿಸಿದ್ದು ಹೀಗೆ.
ಕುಷ್ಟಗಿ ನಗರದ ಇನ್ನರ್ ವೀಲ್ ಕ್ಲಬ್ ಅವರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ನಮ್ಮ ಕುಟುಂಬದ ಕಡೆಯಿಂದ ನಮನಗಳು. ನಿಮಗಿರೋ ಪ್ರೀತಿ, ನಮ್ಮ ಮೇಲಿರೋ ಪ್ರೀತಿಗೆ ನಮಗೆ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ವಾತ್ಸಲ್ಯ ಹಾಗೇ ಇರುತ್ತೆ. ನಿಮ್ಮ ಹಾಗೂ ಎಲ್ಲರ ಆಶೀರ್ವಾದ ನಮಗೆ ಬೇಕು. ಇದೇ ರೀತಿ ಯಾವತ್ತೂ ನಾವು ನಿಮಗೆ ಪ್ರೀತಿಯಾಗೇ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.